Sirsi block Congress ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಹುಲೇಕಲ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಶ್ರೀದೇವಿ ಪ್ರೌಢಶಾಲೆ ಕ್ರೀಡಾಂಗಣದಲ್ಲಿ ಬಹಿರಂಗ ಪ್ರಚಾರ ಹಮ್ಮಿಕೊಳ್ಳಲಾಗಿತ್ತು.
ಶಿರಸಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಹುಲೇಕಲ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಶ್ರೀದೇವಿ ಪ್ರೌಢಶಾಲೆ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮವನ್ನು ಎಚ್ ಕೆ ಪಾಟೀಲ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೆನರಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲುವು ನೀರಲ್ಲಿ ಕಲ್ಲೆತ್ತಿದ್ದಷ್ಟೇ ಸುಲಭ. ಮುಂಬರುವ ಲೋಕಸಭಾ ಚುನಾವಣೆ ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಚುನಾವಣೆಯಾಗಿದೆ. ನಾವು ಬಿಜೆಪಿಯನ್ನು ಟೀಕಿಸಿ ಮತ ಕೇಳುವ ಅನಿವಾರ್ಯತೆ ಇಲ್ಲ. ಬದಲಾಗಿ ನಾವು ಮಾಡಿದ ಅಭಿವೃದ್ಧಿ ಕೆಲಸಗಳನ್ನು ಮುಂದಿಟ್ಟು ಮತ ಕೇಳುತ್ತೇವೆ ಎಂದರು.
ಒಂದು ವೇಳೆ ಈಗಿದ್ದ ಬಿಜೆಪಿಯವರು ಆಯ್ಕೆ ಆದರೆ ಸಂವಿಧಾನ ಉಳಿಯಲು ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ಚುನಾವಣೆ ಜನರ ಬದುಕು ಹಾಗೂ ಭಾವನೆಗಳ ಮಧ್ಯೆ ಇರುವಂಥ ಚುನಾವಣೆ ಆಗಿದೆ. ಆದ್ದರಿಂದ ಈ ಚುನಾವಣೆ ಬಗ್ಗೆ ನಾವು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಒಂದು ಆಲೋಚನೆ ಮಾಡಲೇಬೇಕಾಗಿರ್ತಕ್ಕಂಥ, ಅದು ಪ್ರಜ್ಞಾವಂತರ ನೆಲೆವೀಡಾಗಿರ್ತಕ್ಕಂಥ ಈ ಕಾರವಾರ ಜಿಲ್ಲೆಯೊಳಗೆ, uttarakannada ಜಿಲ್ಲೆಯೊಳಗೆ ನಿಮ್ಮಿಂದ ಬಹಳಷ್ಟು ಕರ್ನಾಟಕ ಅಪೇಕ್ಷೆ ಮಾಡ್ತಾ ಇದೆ. ಬಂಧುಗಳೇ, ನಾವು ಇದನ್ನ ಯಾವುದರ ಒಂದು ಅಂಜಿಕೆ ಭಯ ಹುಟ್ಟಿಸ್ಬೇಕು ಅಂತ ಹೇಳೋದಿಲ್ಲ. ನಾವು ಬಿಜೆಪಿಯವ್ರನ್ನ ತೋರಿಸಿ ಅವ್ರನ್ನ ಟೀಕೆ ಮಾಡಿ ಮತ ಕೇಳುವಂತ ಅನಿವಾರ್ಯತೆ ನಮಗೇನಿಲ್ಲ. ನಾವು ಏನು ಮಾಡೇವಿ ಅದನ್ನ ನಿಮಗೆ ಹೇಳಿದ್ರೆ, ನೀವು ಏನು ಇಲ್ಲಿ ಬಂದಿದ್ದೀರಿ, ನೀವು ನಿಮ್ಮಂತಲೇ ಒಂದು 100 ಜನರಿಗೆ ತಿಳಿಸಿದ್ರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಗೆಲುವು ಅದು ನೀರಾಗ ಕಲ್ಲು ಎತ್ತದಷ್ಟು ಹಗುರಾಕೈತಿ.
ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ, ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್, ಶಾಸಕ ಭೀಮಣ್ಣ ನಾಯ್ಕ್, ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಶಿಕ್ಷಕರ ಕ್ಷೇತ್ರದ ರಾಜ್ಯಾಧ್ಯಕ್ಷ ಬಸವರಾಜ್ ಗುರಿಕಾರ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. Nudisiri News Desk, Honnavara.